ನಮಸ್ಕಾರ ಸ್ನೇಹಿತರೆ, ನಾನು ಶೋಭಾ. ಇವತ್ತಿನ ರೆಸಿಪಿ ಬೇಸನ್ ಲಾಡು. ಇವಾಗ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತಾ ಇದೆ, ಹಾಗೆ ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಏನಾದರೂ ಒಂದು ಸ್ವೀಟು ಸಿಂಪಲ್ ಆಗಿ ಕೇವಲ ಹತ್ತೇ ನಿಮಿಷದ ಒಳಗಡೆ ಮಾಡ್ಕೊಳ್ಬೋದಾದಂತಹ ಯಾವುದಾದ್ರೂ ಒಂದು ಸ್ವೀಟ್ ಅಂತ ಅಂದರೆ ಅದರಲ್ಲಿ ಈ ಒಂದು ಮುಖ್ಯವಾಗಿ ಬೇಸನ್ ಲಾಡು ತುಂಬಾ ರುಚಿಕರವಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗೋಷ್ಟು ಅತ್ಯದ್ಭುತವಾಗಿ ಇದನ್ನು ಮಾಡ್ಕೊಳ್ಬೋದು. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಒಂದು ಕುಟುಂಬಸ್ಥರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ನ ಮಾಡಿ. ಬನ್ನಿ, ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಯಾವ ಬ್ರ್ಯಾಂಡದ್ದು ಕೂಡ ಇಲ್ಲಿ ಬಳಸ್ಕೊಳ್ಳಿ. ನಾನಿಲ್ಲಿ ಭಾಗ್ಯಲಕ್ಷ್ಮಿ ಅವ್ರದ್ದು ಬಳಸ್ತಾ ಇದ್ದೀನಿ. ಹಾಗೆಯೇ ಯಾವುದೇ ಒಂದು ಹಿಟ್ಟುಗಳನ್ನ ಬಳಸೋದಕ್ಕಿಂತ ಮುಂಚಿತವಾಗಿ ಒಂದು ಸಲ ಜರಡಿ ಮಾಡ್ಕೊಳ್ಳಿ, ಯಾಕಂದರೆ ಅಕಸ್ಮಾತ್ ಏನಾದರೂ ಹುಳ ಆಗಿದ್ರೆ ಕಾಣುತ್ತೆ ಅಂತ ಕಾರಣಕ್ಕೆ. ನಂತರ ಇವಾಗ ನೋಡಿ, ಒಂದು ಕಪ್ಪು ನಾನು ಕಡಲೆ ಹಿಟ್ಟಿಗೆ ಕಾಲು ಕಪ್ಪು ಸಕ್ಕರೆನ ಇಲ್ಲಿ ಬಳಸ್ತಾ ಇದ್ದೀನಿ. ಇದು ಪರ್ಫೆಕ್ಟಾಗಿ ಒಂದು ಮೀಡಿಯಮ್ ಒಂದು ಸ್ವೀಟು ಕಡಿಮೆ ಇಷ್ಟಪಡೋರು ಖಂಡಿತವಾಗೂ ಈ ಒಂದು ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಹಾಗೆ ಎರಡು ಏಲಕ್ಕಿನ ಇಲ್ಲಿ ಬಳಸ್ತಾ ಇದ್ದೀನಿ. ನಂತರ ತುಪ್ಪ ನಾನಿಲ್ಲಿ ಅರ್ಧ ಕಪ್ಪು, ಹಾಗೆ ನಾನಿಲ್ಲಿ ಗೋಡಂಬಿ ಮಾತ್ರ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ಗಳು ಯಾವುದಾದ್ರೂ ಬಳಸ್ಬೋದು. ಹಾಗೆ ನೀವಿಲ್ಲಿ ದ್ರಾಕ್ಷಿ ಕೂಡ ಬಳಸ್ಕೊಳ್ಬೋದು. ಹಾಗೆ ನಾನು ಪಿಸ್ತಾನ ಇಲ್ಲಿ ಅಲಂಕಾರಕ್ಕಷ್ಟೇ ತಗೊಂಡಿದ್ದೀನಿ. ಈಗ ನೋಡಿ, ಜಾರಿಗೆ ನಾನು ಏಲಕ್ಕಿ ಹಾಗೆಯೇ ಸಕ್ಕರೆನ ಹಾಕಿ ಇದನ್ನು ನಾವು ಫೈನ್ ಪೌಡರ್ ಮಾಡ್ಕೋಬೇಕು. ಅಂದರೆ ತರಿ ತರಿ ಮಾಡ್ಕೋಬಾರ್ದು, ಫೈನಾಗಿ ಇದು ಪೌಡರ್ ಆಗಬೇಕು. ಇದು ಕರೆಕ್ಟಾಗಿ ಬರುತ್ತೆ ಆವಾಗ ಆ ಬೇಸನ್ ಲಾಡು. ಇವಾಗ ಮಾಡೋ ವಿಧಾನನ ನೋಡೋಣ ಬನ್ನಿ. ಸ್ವಲ್ಪ ದಪ್ಪ ಇರುವಂತಹ ತಳ ಇರುವಂತಹ ಪಾತ್ರೆನ ಇಲ್ಲಿ ಬಳಸೋದು ತುಂಬಾ ಒಳ್ಳೆಯದು. ನೋಡಿ, ನಾನು ಇವಾಗ ಪ್ಯಾನಿಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಒಂದು ಸ್ವಲ್ಪ ಮಿಕ್ಕಿಸ್ಕೊಳ್ತಾ ಇದ್ದೀನಿ, ಅದು ಕೊನೆಗೆ ಹೇಳ್ತೀನಿ. ನೋಡಿ, ನಾನು ಇದಕ್ಕೆ ಇವಾಗ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಇದನ್ನು ಜಸ್ಟ್ ಒಂದು ಇಪ್ಪತ್ತು ಸೆಕೆಂಡ್ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ನೋಡಿ, ನಾನು ಒಂದು ಕಪ್ಪು ಕಡಲೆ ಹಿಟ್ಟನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ನಾವು ಇದನ್ನು ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ನಾವು ಹುರ್ಕೊಳ್ಳೋದ್ರಿಂದ ಬೇಸನ್ ಲಾಡು ತಿನ್ನಬೇಕಾದ್ರೆ ನಿಮಗೆ ಹಸಿ ಸ್ಮೆಲ್ ಅನ್ನೋದು ಖಂಡಿತ ಇರೋದಿಲ್ಲ, ಹಾಗೆ ಸಖತ್ತಾಗಿ ಬರುತ್ತೆ. ಹಾಗೆ ನೀವಿಲ್ಲಿ ತುಪ್ಪನ ಇನ್ನೂ ಧಾರಾಳವಾಗಿ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ನಾವು ಇದನ್ನು ಎಲ್ಲಿ ತನಕ ಹುರಿಬೇಕು ಅಂತ ಅಂದರೆ ಘಮ ಘಮ ಅಂತ ಒಂದು ಸುವಾಸನೆ ಬರುತ್ತೆ, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಹಾಗೂ ಗೊತ್ತಾಗಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ನಿಮಿಷ ಹುರಿರಿ ಸಾಕಾಗತ್ತೆ. ಬಟ್ ಲೋ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತುಪ್ಪ ಜೊತೆಯಲ್ಲಿ ಈ ಒಂದು ಕಡಲೆ ಹಿಟ್ಟು ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನೋಡಿ ನಾವು ಇದನ್ನು ಉಂಡೆಗಳಾದರೆ ನೋಡಿ ಈ ಥರ ಸೌಟ್ನಲ್ಲಿ ನಾವು ಇದನ್ನು ಬ್ರೇಕ್ ಮಾಡ್ಕೊಳ್ತಾ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಇವಾಗ ನಾಲ್ಕು ನಿಮಿಷ ಆಗಿದೆ. ಇವಾಗ ಈ ರೀತಿಯಾಗಿ ಅಂದರೆ ಬಣ್ಣ ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ. ಇದು ಇವಾಗ ರೆಡಿಯಾಗಿದೆ ಸ್ನೇಹಿತರೆ. ತುಂಬಾ ಸುಲಭ, ಅಷ್ಟೇ ರುಚಿಕರವಾಗಿ ಬರುತ್ತೆ ಇದು ಸ್ವೀಟು. ಈಗ ಟೋಟಲ್ ಆಗಿ ನಾನು ನಾಲ್ಕರಿಂದ ಐದು ನಿಮಿಷ ನಾನು ಹುರ್ಕೊಂಡಿದ್ದೀನಿ. ಇವಾಗ ಸ್ಟವ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಒಂದು ಮೂರಿಂದ ನಾಲ್ಕು ನಿಮಿಷ ನಾನು ಹಾಗೆ ಬಿಡ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು. ನೋಡಿ ಸ್ನೇಹಿತರೆ, ಇವಾಗ ಇದು ತಣ್ಣಗಾಗಿದೆ. ಇದು ಈಗ ನಾನು ನಿಮಗೆ ಜಸ್ಟ್ ಕೈಯಿಂದ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಒಂಚೂರು ಉಗುರು ಬೆಚ್ಚಗಿದ್ರೂ ಪರವಾಗಿಲ್ಲ, ಇದು ಸ್ವಲ್ಪ ಉಗುರು ಬೆಚ್ಚಗೇನೆ ಇದೆ. ನಂತರ ನೋಡಿ, ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ ಸಕ್ಕರೆ ಪುಡಿನ, ನಾನಿಲ್ಲಿ ಪೂರ್ತಿಯಾಗಿ ಬಳಸ್ತಾ ಇಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೇಕು ಅಂದಾಗ ನಿಮಗೆ ಆ ಸಿಹಿ ಇನ್ನೊಂದು ಸ್ವಲ್ಪ ಬೇಕು ಅಂದಾಗ ನೀವಿಲ್ಲಿ ಕಂಪ್ಲೀಟಾಗಿ ಇಲ್ಲಿ ಬಳಸ್ಕೊಂಡು ಮಾಡ್ಕೊಳ್ಬೋದು. ಇದನ್ನು ನೋಡಿ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕಾಗತ್ತೆ. ಹಿಟ್ಟಿನ ಜೊತೆಯಲ್ಲಿ ಈ ಸಕ್ಕರೆ ಪುಡಿ ಕರೆಕ್ಟಾಗಿ ಹದವಾಗಿ ಬರಬೇಕಾಗತ್ತೆ. ಇವಾಗ ನೋಡಿ, ಉಳಿದಿದ್ದು ನಾನು ಸಕ್ಕರೆ ಪುಡಿನೂ ಕೂಡ ಇಲ್ಲಿ ಬಳಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಸುಮಾರು ಒಂದು ಕಾಲು ಕಪ್ಪು ಸಕ್ಕರೆ ಅಷ್ಟೇ ಬಳಸಿರೋದು. ಅದನ್ನು ನಾವು ಪೌಡರ್ ಮಾಡ್ಕೊಂಡಿದ ನಂತರ ಅರ್ಧ ಕಪ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿಕೊಂಡು ಮಾಡ್ಕೊಳ್ಳಿ ನಿಮ್ಗೆ ಇಷ್ಟ ಆದರೆ ಈ ಒಂದು ವಿಡಿಯೋ. ಹಾಗೆ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅವಾಗೇನು ಆವಾಗಲೇ ಹೇಳಿದ್ನಲ್ಲ ನಾನು ತುಪ್ಪನ ಉಳಿಸ್ಕೊಂಡಿದ್ದೀನಿ ಅಂತ. ಇದನ್ನು ಇವಾಗ ಸ್ವಲ್ಪ ಎರಡು ಕೈಗೂ ಸ್ವಲ್ಪ ನಾನು ಈ ಥರ ಹಚ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಉಜ್ಕೊಳ್ಳೋಣ. ಈ ಥರ ಒಂದೇ ಕೈನಲ್ಲೂ ಕೂಡ ಮಾಡ್ಕೊಳ್ಬೋದು, ಬಟ್ ಏನಂತಂದರೆ ತುಂಬ ಸ್ಮೂತಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಎರಡು ಕೈನೂ ಕೂಡ ಇಲ್ಲಿ ಬಳಸಿದ್ದೀನಿ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಸ್ನೇಹಿತರೆ, ಖಂಡಿತವಾಗ್ಲೂ ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ ಮನೆಯಲ್ಲಿ ಕಾಮನ್ ಆಗಿ ಎಲ್ಲರೂ ಮನೆಯಲ್ಲಿ ಇದ್ದೇ ಇರುತ್ತೆ. ಕೇವಲ ನಿಮ್ಮಲ್ಲಿ ಒಂದು ಏಳರಿಂದ ಎಂಟು ನಿಮಿಷ ಟೈಮ್ ಇದ್ದರೆ ಸಾಕು, ಬೇಗನೆ ಮಾಡ್ಕೊಳ್ಬೋದು ಈ ಒಂದು ಸ್ವೀಟ್ನ. ಇವಾಗ ಸ್ನೇಹಿತರೆ ನೋಡಿ, ಕಲಸಿದ್ದಾಗಿದೆ. ಹಾಗೆ ನಾನು ಇಲ್ಲಿ ಏನು ತೊಗೊಂಡಿದ್ದೆ, ತುಪ್ಪ, ಸಕ್ಕರೆ ಎಲ್ಲ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ಮೀಡಿಯಮ್ ಸೈಜಲ್ಲಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ಇನ್ನೂ ದಪ್ಪವಾಗೂ ಕೂಡ ಕಟ್ಕೋಬೋದು, ಅಥವಾ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಬೇಕು ಅಂದರೆ ನೀವು ಆಗು ಕೂಡ ಕಟ್ಕೋಬೋದು. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆ ನಾನಿಲ್ಲಿ ಒಂದು ಕಪ್ಪು ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ಒಂದು ಕ್ವಾಂಟಿಟಿನ ನೀವಿಲ್ಲಿ ಡಬಲ್ ಆಗಿ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ಉಂಡೆ ಮಾಡ್ಕೊಂಡಿದ್ದಾಗಿದೆ. ಇವಾಗ ಕೊನೆಯದಾಗಿ ಇವಾಗ ಪಿಸ್ತಾನ ಮಧ್ಯದಲ್ಲಿ ಈ ಥರ ಸೇರಿಸಿ ಇಟ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ಕೂಡ ತುಂಬಾ ಕಲರ್ಫುಲ್ಲಾಗಿ ಕಾಣಿಸುತ್ತೆ.
ಇದನ್ನು ನೀವು ನಾಗರ ಪಂಚಮಿ ಹಬ್ಬಕ್ಕೆ ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದಂತಹ ಈ ಒಂದು Simple ಆದಂತಹ ಈ ಒಂದು ಸ್ವೀಟು ಖಂಡಿತ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಜಸ್ಟು ಒಂದು ಕಪ್ಪು ಕಡಲೆ ಹಿಟ್ಟನ್ನು ಅಷ್ಟೇ ಬಳಸಿ ಮಾಡಿರೋವಂಥದ್ದು. ಹಾಗೆ ನೋಡ್ತಾ ಇದ್ದೀರಲ್ಲ, ಸುಮಾರು ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಇಲ್ಲಿ ಆರು ಬೇಸನ್ ಲಾಡು ಆಗಿದೆ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ತಟ್ಟೆಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಯಾರು ಬೇಕಾದರೂ ಈ ಒಂದು ಬೇಸನ್ ಲಾಡುನ ಟ್ರೈ ಕೂಡ ಮಾಡ್ಬೋದು. ತುಂಬಾ ಸರಳ, ಸುಲಭ, ಅತ್ಯಂತ ರುಚಿಕರ. ಇವಾಗ ಸ್ನೇಹಿತರೆ ಸರ್ವ್ ಕೂಡ ಮಾಡ್ಕೊಂಡಿದ್ದಾಗಿದೆ. ನೋಡೋದಕ್ಕಂತೂ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸಾಕಷ್ಟು ತುಪ್ಪ ಬಳಸಿರೋದ್ರಿಂದ ತುಂಬಾ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಹಾಗೆ ನಾನಿಲ್ಲಿ ಸಕ್ಕರೆನ ಬಳಸಿದ್ದೀನಿ. ಬೇಕಾದರೆ ಸಕ್ಕರೆ ಇಷ್ಟ ಇಲ್ಲ ಅಂತ ಅಂದರೆ ನೀವು ಬೇಕಾದರೆ ಇಲ್ಲಿ ಬೆಲ್ಲದ ಪಾಕನೂ ಕೂಡ ಇಲ್ಲಿ ಮಾಡಿಕೊಂಡು ನೀವು ಮಾಡ್ಕೊಳ್ಬೋದು. ಅಂದರೆ ಸಕ್ಕರೆ ಬೇಡ ಅನ್ನೋರು ನೀವಿಲ್ಲಿ ಬೆಲ್ಲ ಕೂಡ ಬಳಸಿ ಮಾಡ್ಬೋದು, ಅದು ಕೂಡ ರುಚಿಕರವಾಗಿರುತ್ತೆ. ಹಾಗೆ ನಾನು ಮಾಡಿರುವಂತಹ ಈ ಒಂದು ಬೇಸನ್ ಲಾಡು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಎಲ್ಲರಿಗೂ ಕೂಡ ಶೇರ್ನ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಇನ್ನಷ್ಟು ಅಡುಗೆಗಳಿಗಾಗಿ Arogyada aduge ಚಾನಲ್ನ ಹೀಗೆ ವೀಕ್ಷಣೆ ಮಾಡ್ತಾಯಿರಿ. ಇವಾಗ ನಿಮಗೆ ಜಸ್ಟ್ ನಾನು ಇದನ್ನು ಮುರಿದುಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಮೃದುವಾಗಿದೆ ಅಂತ ಅಂದ್ಬಿಟ್ಟು. ಆಹಾ, ಬಾಯಲ್ಲಿಟ್ಟರೆ ಅಂತೂ ಸೂಪರು. ಅದನ್ನು ನೀವೇನೇ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.